ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಅಶ್ವಿತಾ ಹೇಳಿದಳೆಂದು ರಾತ್ರಿಯೇ ಲಡ್ಡು ಮಾಡಿಟ್ಟಿದ್ದರು ಪೂರ್ಣ. ಅವಳು ಆಫೀಸಿಗೆ ಹೋಗುವ ಹೊತ್ತಿಗೆ 30 ಲಡ್ಡುಗಳು ತುಂಬಿದ ಡಬ್ಬಿ ತಯಾರಿತ್ತು. ಈಗಲೂ ಅವರ ಕೈ ರುಚಿಯ ಲಡ್ಡು ಎಂದರೆ ಭಾರ್ಗವ್ರವರಿಗೆ ತುಂಬ ಇಷ್ಟ. ಮೊದಲಿನ ಹಾಗೆಯೇ ಇಷ್ಟಪಟ್ಟು ತಿನ್ನುವರು. ಬೆಳಗ್ಗೆ ತಿಂಡಿ ತಿನ್ನಲು ಕುಳಿತಾಗ ಎಲ್ಲರೂ ಲಡ್ಡು ಕೂಡ ತಿಂದು ಬಾಯಿ ಚಪ್ಪರಿಸಿದ್ದರು. ಅಲ್ಲದೆ ಪೂರ್ಣರವರ ಲಡ್ಡು ಅಂಗಡಿ ಈಗ ಮೈಸೂರಿನಲ್ಲೇ ಪ್ರಸಿದ್ಧ ಅಂಗಡಿಯಾಗಿತ್ತು. ಅನಿರುದ್ಧನಿಗೆ ತನ್ನ ದೊಡ್ಡಮ್ಮ ಮಾಡಿದ್ದ ಲಡ್ಡು ರುಚಿಯನ್ನು ತೋರಿಸಲೇಬೇಕೆಂದು ಆಸೆಯಿಂದ ಆಫೀಸ್ಗೆ ಬಂದಿದ್ದ ಅಶ್ವಿತಾ ತನ್ನ ಚೇಂಬರಿಗೆ ಬಂದು ಕುಳಿತುಕೊಂಡವಳು ಮೊದಲು ಯೋಚಿಸಿದಳು. ಹಿಂದಿನ ದಿನ ಮದುವೆಯ ಬಗ್ಗೆ ಮಾತನಾಡಿದ್ದರಲ್ಲವೇ ಮನೆಯಲ್ಲಿ, ಅದರ ಬಗ್ಗೆ ಮೊದಲು ನಿರ್ಧರಿಸಬೇಕಿತ್ತವಳು. ನನ್ನ ಪ್ರೀತಿ ಬಗ್ಗೆ ಮನೆಯಲ್ಲಿ ಹೇಳಬೇಕಂದ್ರೆ ಮೊದಲು ಅನಿರುದ್ಧಗೆ ಗೊತ್ತಾಗಬೇಕು. ಅವ್ರು ನನ್ನನ್ನು ಪ್ರೀತಿಸ್ತಿದ್ದಾರೋ ಇಲ್ವೋ ಅಂತ ಗೊತ್ತಾಗಬೇಕಲ್ಲ ನನಗೆ. I know, ಈಗ ನಾನು ನನ್ನ ಪ್ರೀತಿ ಹೇಳ್ಕೊಂಡ್ರೆ ಖಂಡಿತ ಅವರು ಒಪ್ಕೊಳ್ಳೋದಿಲ್ಲ. ಆದರೆ ನನಗೆ ಬೇರೆ ದಾರಿ ಇಲ್ಲ. ಶರ್ಮಾ ಮನೆಯ ಮಗಳು ನಾನು. ಇಷ್ಟಪಟ್ಟಿದ್ದನ್ನು ಪಡ್ಕೊಳ್ಳದೆ ಇರೋದಿಲ್ಲ. ಸಮಯ ನೋಡಿಕೊಂಡು ಮೊದಲು ಅನಿರುದ್ಧ್ಗೆ ನನ್ನ ಪ್ರೀತಿ ಹೇಳ್ತೀನಿ. ಅವ್ರು ಒಪ್ಪದೇ ಇದ್ದರೆ ಒಪ್ಪಿಸ್ತೀನಿ, ಆಮೇಲೆ ಮನೆಯವರಿಗೆ ಹೇಳ್ತೀನಿ ಎಂದು ತಾನೇ ಎಲ್ಲವನ್ನೂ ನಿರ್ಧರಿಸಿದವಳು ತಾನು ತಂದಿದ್ದ ಲಡ್ಡು ಡಬ್ಬಿ ಹಿಡಿದಳು. ಪೂರ್ಣಮ್ಮ ಮಾಡಿರೋ ಲಡ್ಡು ತಿನ್ನಿಸಿ ನನ್ನ ಪ್ರೀತಿನ ಅವರಿಗೆ ಹೇಳೋಕ್ಕಾಗುತ್ತಾ ನೋಡೋಣ ಖುಷಿಯಿಂದ ಎಂದುಕೊಂಡವಳು ಮೊದಲು ಶುಕ್ಲಾನನ್ನು ಕರೆದು ಅನಿರುದ್ಧನಿಗೆ ಬರಹೇಳಿದಳು. 5 ನಿಮಿಷದಲ್ಲಿ ಬಂದ ಅನಿರುದ್ಧ್ ಅವಳೆದುರಿಗೆ ಕುಳಿತ ತನ್ನ ತಾಯಿ ಮಾಡಿಕೊಟ್ಟಿದ್ದ ಡಬ್ಬಿ ಹಿಡಿದು ಬಂದು, ಅನಿರುದ್ಧ್ ನೋಡಿ, ನಾನು ನನ್ನ ಪೂರ್ಣಮ್ಮನ ಕೈಯಿಂದ ಲಡ್ಡು ಮಾಡಿಸ್ಕೊಂಡು ತಂದಿದ್ದೀನಿ, ಇದನ್ನು ತಿಂದು ನೋಡಿ, ಆಮೇಲೆ ನೀವೇ ಹೇಳ್ತೀರಾ ಈ ಲಡ್ಡು the best laddu ಅಂತ ಎಂದಳು ಅಶ್ವಿತಾ ಅನಿರುದ್ಧನ್ನೇ ನೋಡುತ್ತಾ. ನಾನು ನನ್ನ ಅಮ್ಮ ಮಾಡಿರೋ ಲಡ್ಡು ತಂದಿದ್ದೀನಿ ಮೇಡಮ್, ನೀವು ಇದನ್ನು ತಿಂದು ನೋಡಿ, ಆಗ ನಿಮ್ಮ ಕೈಲಿರೋ ಆ ಲಡ್ಡು ಬಿಟ್ಟು ಈ ಲಡ್ಡುನೇ ತಿಂತೀರ ನೀವು ಎಂದವ ತನ್ನ ತಾಯಿ ಮಾಡಿದ್ದ ಲಡ್ಡು ಹೊಗಳಿದ. ನೋ ನೋ, ನೀವು ಫಸ್ಟ್ ಈ ಲಡ್ಡುನೇ ಟ್ರೈ ಮಾಡಬೇಕು ಎಂದಳು ಅವನತ್ತ ಲಡ್ಡು ಚಾಚಿ. ಇಲ್ಲ ಮೇಡಮ್, ಮೊದಲು ನೀವು ಈ ಲಡ್ಡು ಟೇಸ್ಟ್ ಮಾಡಿ ಎಂದನವ ತನ್ನ ಕೈಯಲ್ಲಿದ್ದ ಡಬ್ಬಿ ಅವಳತ್ತ ಚಾಚಿ. ನೋ, ನಾನು ಫಸ್ಟ್. ಇಲ್ಲ ಮೇಡಮ್, ನಾನೇ ಫಸ್ಟ್ ಎಂದ ಇಬ್ಬರ ವಾದ ನೋಡಿದ ಶುಕ್ಲಾ, ಒಂದು ನಿಮಿಷ ಮೇಡಮ್ ಎಂದು ತಡೆದ. ಇಬ್ಬರು ಅವನನ್ನೇ ನೋಡಿದರು.
ಇಬ್ಬರೂ ಹೀಗೆ ಮೊದಲು ನಾನು ನೀನು ಅನ್ನೋದ್ರ ಬದಲು ಇಬ್ಬರೂ ಒಟ್ಟಿಗೆ ಲಡ್ಡು ತಿಂದು ರುಚಿ ನೋಡಿ ಸಲಹೆ ಕೊಟ್ಟ. ಎಸ್, ಕರೆಕ್ಟ್ ಐಡಿಯಾ ಶುಕ್ಲಾ ಎಂದ ಅಶ್ವಿತಾ ಅನಿರುದ್ಧನನ್ನು ನೋಡುತ್ತಾ. ಅನಿರುದ್ಧ್, ನೀವು ನಾನು ತಂದಿರೋ ಲಡ್ಡು ಟೇಸ್ಟ್ ಮಾಡಿ, ನಾನು ನೀವು ತಂದಿರೋ ಲಡ್ಡು ಟೇಸ್ಟ್ ಮಾಡ್ತೀನಿ ಎಂದಳು. ಓಕೆ ಮೇಡಮ್ ಒಪ್ಪಿದವ ಅವಳು ತಂದಿದ್ದ ಲಡ್ಡು ತೆಗೆದುಕೊಂಡ. ಅವಳು ಅವ ತಂದಿದ್ದ ಲಡ್ಡು ಹಿಡಿದು ಬಾಯಿಗಿಟ್ಟಳು. ಸೇಮ್ ಅಮ್ಮ ಮಾಡಿರೋ ಥರನೇ ಇದೆ ಇದು ಎಂದ ಅನಿರುದ್ಧ್ ಮೊದಲಾಗಿ. ಹೌದು, ಇದು ನನ್ನ ಪೂರ್ಣಮ್ಮ ಮಾಡಿರೋ ಲಡ್ಡು ಥರನೇ ಇದೆ ಎಂದಳು ಅಶ್ವಿತಾ ಅವನ ತಾಯಿ ಮಾಡಿದ್ದ ಲಡ್ಡು ತಿಂದು. ನೋಡಿ ಮೇಡಮ್, ಇಬ್ಬರೂ ತಂದಿರೋ ಲಡ್ಡು ಒಂದೇ ಥರ ಇದೆ, ಸುಮ್ಮನೆ ಜಗಳ ಮಾಡ್ತೀರಾ ಎಂದ ಶುಕ್ಲಾ ತಮಾಷೆಗೆ. ಅನಿರುದ್ಧ್, ನನ್ನ ಪೂರ್ಣಮ್ಮನ ಅಂಗಡಿಯಿಂದ ಲಡ್ಡು ತಂದಿಲ್ಲ ತಾನೇ ನೀವು? ತಮಾಷೆಗೆ ಕೇಳಿದಳು. ನೀವು ನಾನು ತಂದಿದ್ದ ಲಡ್ಡುನ ಕದ್ದಿಲ್ಲ ತಾನೇ? ಅವನು ತಮಾಷೆ ಮಾಡಿದ. ನಕ್ಕು ಬಿಟ್ಟರು ಇಬ್ಬರು ಒಟ್ಟಿಗೆ. ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಅನಿರುದ್ಧ್, ನಿಮ್ಮ ತಾಯಿ ಮಾಡಿರೋ ಲಡ್ಡು ತಿನ್ನುತ್ತಲೇ ಹೇಳಿದಳು. ನಿಮ್ಮ ದೊಡ್ಡಮ್ಮ ಮಾಡಿರೋ ಲಡ್ಡು ಕೂಡ ಅಷ್ಟೇ ರುಚಿಯಾಗಿದೆ ಮೇಡಮ್ ಎಂದನವ. ಅವನ ಮನದಲ್ಲಿ ಹುಳುಕಿಗೆ ಜಾಗವೇ ಇಲ್ಲ. ಸ್ವಚ್ಛ ಮನದ ಸೂಕ್ಷ್ಮ ಹುಡುಗ ಅವ. ಶುಕ್ಲಾ, ಈ ಲಡ್ಡುನ ಎಲ್ರಿಗೂ ಹಂಚಿ ಎಂದಳು ಅಶ್ವಿತಾ ಅವನತ್ತ ಡಬ್ಬಿ ದೂಡುತ್ತಾ. ಓಕೆ ಮೇಡಮ್ ಎಂದು ಅವ ಡಬ್ಬಿ ಹಿಡಿದಾಗ ಅನಿರುದ್ಧ್ ತಾನು ತಂದಿದ್ದ ಹತ್ತಾರು ಲಡ್ಡುಗಳಿದ್ದ ಡಬ್ಬಿಯನ್ನು ಅವನತ್ತ ಚಾಚಿದ. ಅದನ್ನು ತೆಗೆದುಕೊಂಡು ಹೋಗಿ ಹಂಚುವಂತೆ. ಈ ಲಡ್ಡು ಬೇಡ ಅನಿರುದ್ಧ್ ಎಂದ ಅಶ್ವಿತಾ ತಕ್ಷಣ ಅವನ ಕೈಯಲ್ಲಿನ ಡಬ್ಬಿ ಕಸಿದುಕೊಂಡಳು. ಯಾಕೆ ಮೇಡಮ್? ಕೇಳಿದನವ ಅವಳ ವರ್ತನೆ ಅರ್ಥವಾಗದೆ. ಇದನ್ನು ನಾನು ಮನೆಗೆ ತಗೊಂಡು ಹೋಗ್ತೀನಿ, ನನ್ನ ಪೂರ್ಣಮ್ಮನಿಗೆ ಟೇಸ್ಟ್ ಮಾಡಿಸೋದಕ್ಕೆ ಎಂದಳು. ಓಕೆ ಮೇಡಮ್ ಎಂದಾಗ ಶುಕ್ಲಾ ಹೊರನಡೆದ ಡಬ್ಬಿ ಹಿಡಿದು. ನಿಮ್ಮ ಪೂರ್ಣಮ್ಮರಿಗೆ ಹೇಳಿ ಮೇಡಮ್, ಲಡ್ಡು ತುಂಬ ಚೆನ್ನಾಗಿತ್ತು, thanks ಅಂತ ಎಂದ ಕೈಯಲ್ಲಿದ್ದ ಲಡ್ಡು ಸವಿಯುತ್ತಾ. ಖಂಡಿತ ಹೇಳ್ತೀನಿ ಎಂದಳು ಅವನನ್ನೇ ನೋಡುತ್ತಾ ಖುಷಿಯಿಂದ. ಅವನೆದುರಿದ್ದರೆ ಇವಳ ಖುಷಿಗೆ, ಮನದಲ್ಲಿ ಹುಟ್ಟುವ ಭಾವನೆಗಳಿಗೆ ಮಿತಿಯೇ ಇಲ್ಲ ಈಗೀಗ. ಓಕೆ ಮೇಡಮ್ ಎನ್ನುತ್ತಾ ಮೇಲೆದ್ದ ಅನಿರುದ್ಧ್ ಕೆಲಸದತ್ತ ಗಮನ ಕೊಡಲು. ಅನಿರುದ್ಧ್, ಒಂದು ನಿಮಿಷ ತಡೆದಳು ಮತ್ತೇನನ್ನೋ ಹೇಳಲು. ಎಸ್ ಮೇಡಮ್ ಎಂದ ನಿಂತು. ಮೇಡಮ್ ಅನ್ಬೇಡಿ ಅಂತ ನಾನು ನಿಮಗೆ ಎಷ್ಟು ಸರಿ ಹೇಳಿದ್ದೀನಿ, ಪ್ಲೀಸ್ ನನ್ನನ್ನು ಅಶ್ವಿತಾ ಅಂತಾನೆ ಕರೀರಿ ಎಂದಳು ಚಂದದಿಂದ. ಅವನ ಮೊಗಭಾವವೇ ಬದಲಾಯಿತು. ಪ್ರತಿ ಸಲ ಅವಳು ಹೀಗೆ ಹೇಳಿದಾಗ ಅವನ ಮನದಲ್ಲಿ ಮೂಡುವ ಪ್ರಶ್ನೆಗಳಿಗೆ ಉತ್ತರವೇ ಸಿಗುವುದಿಲ್ಲವಲ್ಲ.
ಆದರೆ ಇಂದು ಕೂಡ ಹಾಗಾಗಬಾರದೆಂದು ಧೈರ್ಯ ಮಾಡಿದ ಅನಿರುದ್ಧ್, ಯಾಕೆ ಮೇಡಮ್, ಮೊದಲೆಲ್ಲ ನಾನು ನಿಮಗೆ ಮೇಡಮ್ ಅಂತಾನೆ ಕರಿತಿದ್ದೆ ಅಲ್ವಾ? ಈಗ ಯಾಕೆ ಹೀಗೆ ಹೇಳ್ತಿದ್ದೀರಾ ನೀವು? ನಾನು ತುಂಬ ದಿನದಿಂದ ಗಮನಿಸ್ತಿದ್ದೀನಿ ನಿಮ್ಮನ್ನು. ಯಾಕೋ ಮೊದಲಿನ ಹಾಗಿಲ್ಲ ನೀವು ನನ್ನ ಜೊತೆ. ನನ್ನನ್ನು ಅತಿಯಾಗಿ ಕಾಳಜಿ ಮಾಡ್ತಿದ್ದೀರಾ. ನನ್ನ ಜೊತೆ ಮೊದಲಿಗಿಂತ ಹೆಚ್ಚು ಕ್ಲೋಸ್ ಆಗಿರೋದಕ್ಕೆ ನೋಡ್ತಿದ್ದೀರಾ ಅಂತ ಅನ್ನಿಸ್ತಿದೆ ನನಗೆ. ಯಾಕೆ? ಪ್ರಶ್ನೆ ಮಾಡಿಯೇ ಬಿಟ್ಟ. ಅವನನ್ನೇ ದಿಟ್ಟಿಸಿದವಳು, ಯಾಕಂದರೆ ನಾನು ನಿಮ್ಮನ್ನು ಪ್ರೀತಿಸ್ತಿದ್ದೀನಿ. ಅವನಿಗಿಂತ ಹೆಚ್ಚು ಧೈರ್ಯ ತೋರಿ ಹೇಳಿಯೇ ಬಿಟ್ಟಳು ತನ್ನ ಪ್ರೀತಿಯನ್ನು. ಅವನೆದೆ ಬಡಿತವೇ ನಿಂತಂತಾಯಿತು ಕ್ಷಣ. ಏನು ಹೇಳ್ತಿದ್ದೀರಾ ಮೇಡಮ್ ನೀವು? ಏನು ಮಾತಾಡ್ತಿದ್ದೀರಾ ಅನ್ನೋ ಪ್ರಜ್ಞೆ ಇದೆಯಾ ನಿಮಗೆ? ಆತಂಕದಲ್ಲಿ ಕೇಳಿದನಾದರೂ ಚೂರು ಕೋಪ ಇತ್ತು ಮಾತಲ್ಲಿ. ಮೇಲೆದ್ದ ಅಶ್ವಿತಾ ಅವನ ಬಳಿ ಹೆಜ್ಜೆ ಇಟ್ಟು ಎದುರಾಗಿ ಮತ್ತದೇ ಬಂಡ ಧೈರ್ಯದಿಂದ ಕೈಕಟ್ಟಿ ನಿಂತವಳೇ, ಇದೆ ಅನಿರುದ್ಧ್, ಆ್ಯಂಡ್ ನಾನು ಸರಿಯಾಗಿಯೇ ಹೇಳ್ತಿದ್ದೀನಿ. ನನಗೆ ನಿಮ್ಮ ಮೇಲೆ ಪ್ರೀತಿ ಆಗಿದೆ. ಅದಕ್ಕೆ ನಾನು ನಿಮ್ಮನ್ನು ಕಾಳಜಿ ಮಾಡ್ತಿರೋದು. ನನ್ನ ಪ್ರೀತಿ ನೀವು. ನಿಮಗೆ ಕಾಳಜಿ ಮಾಡೋದರಲ್ಲಿ ತಪ್ಪಿಲ್ಲವಲ್ಲ ಎಂದಳು ಮತ್ತೊಮ್ಮೆ ಪ್ರೀತಿ ಹೇಳುತ್ತಾ. It's not possible madam, ನೀವು ನನ್ನ boss, so be in your limits ಗಂಭೀರವಾಗಿ ನುಡಿದವನೇ ನಡೆದು ಬಿಟ್ಟ ಅಲ್ಲಿಂದ. ಅವ ಅಲ್ಲಿ ಕೆಲಸ ಮಾಡುತ್ತಿರುವನೆಂದ ಮಾತ್ರಕ್ಕೆ ಇಂತಹದನ್ನೆಲ್ಲ ಸಹಿಸುವವನಲ್ಲ. ಯಾವುದು ಹೇಗಿದ್ದರೆ ಚಂದವೋ ಅದೇ ಅವನಿಗಿಷ್ಟ. ಯಾವುದಕ್ಕೂ ಆಸೆ ಪಡದ ನಿಯತ್ತಿನಿಂದ ನಡೆದುಕೊಳ್ಳುವ ಅವನ ಗುಣವೇ ಭಾರ್ಗವ್ರವರಿಗೆ ಹಿಡಿಸಿದ್ದು. ಅವನ ಆ ನೇರ ನುಡಿ, ನಿಷ್ಠೆ ನೋಡಿಯೇ ಅಶ್ವಿತಾಳಿಗೆ ಅವನ ಮೇಲೆ ಪ್ರೀತಿ ಹುಟ್ಟಿದ್ದು. ನನಗೆ ಗೊತ್ತಿತ್ತು ಅನಿರುದ್ಧ್, ನೀವು ಇಷ್ಟು ಬೇಗ ನನ್ನ ಪ್ರೀತಿನ ಒಪ್ಕೊಳ್ಳೋದಿಲ್ಲ ಅಂತ. It's okay, ನಾನು ಬಿಡೋದಿಲ್ಲ, ಟ್ರೈ ಮಾಡ್ತಾನೇ ಇರ್ತೀನಿ ಎಂದುಕೊಂಡವಳು ತನ್ನ ಕೆಲಸದತ್ತ ಗಮನ ಕೊಟ್ಟಳು.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.